ನಾನು ಪ್ರಥಮವಾಗಿ ಇಲ್ಲಿ ಬಂದಾಗ ದೊಡ್ಡ ಒಂದು ಕಾಡಿತ್ತು. ಈ ಸುಂದರ ಸಂಜೆಯಲ್ಲಿ ನಾನು ಇಲ್ಲಿ ಆ ಟೈಮಲ್ಲಿ ನನಗೆ ನನ್ನ ವಿಷನ್ ಇವತ್ತು speechless. Lions Club International Foundation ಮತ್ತು ಲಯನ್ಸ್ ಇಂಟರ್ನ್ಯಾಷನಲ್ ಡಿಸ್ಟ್ರಿಕ್ಟ್ 317Dಯ ಬೆಂಬಲದೊಂದಿಗೆ ಆಯೋಜಿಸಲಾದ ತಪಸ್ಯ ಪ್ಯಾಲಿಟಿವ್ ಮತ್ತು ಕ್ಯಾನ್ಸರ್ ಕೇರ್ ಸೆಂಟರ್ನ ಲಯನ್ಸ್ ಬಾಲ್ಯದ ಕ್ಯಾನ್ಸರ್ ಕೇರ್ ಯೂನಿಟ್ ಉದ್ಘಾಟನೆಗೆ ನಿಮ್ಮೆಲ್ಲರನ್ನು ಕೃಪಾಪೂರ್ವಕ ಉಪಸ್ಥಿತಿಯನ್ನು ಹೊಂದಿರುವುದು ತಪಸ್ಯ ಫೌಂಡೇಶನ್ನಲ್ಲಿರುವ ನಮ್ಮೆಲ್ಲರಿಗೂ ಗೌರವದ ವಿಷಯವಾಗಿದೆ. ಈ ಸಭೆ ನಿಜವಾಗಿಯೂ ವಿಶೇಷವಾಗಿದೆ, ಏಕೆಂದರೆ ಇದು ಆರಂಭದಿಂದಲೂ ನಮ್ಮ ಕನಸನ್ನು ನಂಬಿದ್ದ ಜನರನ್ನು ಒಟ್ಟುಗೂಡಿಸುತ್ತದೆ. ನಿಮ್ಮ ಉಪಸ್ಥಿತಿಯು ನಮಗೆ ಶಕ್ತಿ ನೀಡುತ್ತದೆ ಮತ್ತು ಸೇವೆಯು ನಮ್ಮನ್ನು ಎಲ್ಲ ಗಡಿಗಳನ್ನು ಮೀರಿ ಒಂದುಗೂಡಿಸುತ್ತದೆ ಎಂದು ನೆನಪಿಸುತ್ತದೆ. ನನ್ನ ಹಿರಿಯ ಸಹೋದರಿ ಮತ್ತು ಅತ್ಯಂತ ಆಪ್ತ ಸ್ನೇಹಿತೆಯನ್ನು ಕ್ಯಾನ್ಸರಿಗೆ ಕಳೆದುಕೊಂಡ ನಂತರ ನಾನು ಈ ಮಾರ್ಗವನ್ನು ಆರಂಭಿಸಿದೆ. ನಾನು ಹತ್ತಿರದಿಂದ ಕಂಡ ಅದೇ ನೋವು, ಭಯ ಮತ್ತು ಅಸಹಾಯಕತೆಯನ್ನು ಎದುರಿಸುತ್ತಿರುವವರ ಪಕ್ಕದಲ್ಲಿ ನಿಲ್ಲಲು ದೃಢ ನಿಶ್ಚಯದಿಂದ ನನ್ನ ಪ್ರಯಾಣವು ಔಪಚಾರಿಕವಾಗಿ 2019ನಲ್ಲಿ ಒಂದು ಸ್ಪಷ್ಟ ದೃಷ್ಟಿಯೊಂದಿಗೆ ಪ್ರಾರಂಭವಾಯಿತು. ಕ್ಯಾನ್ಸರ್ ರೋಗಿಗಳು ಮತ್ತು ಅವರ ಕುಟುಂಬಗಳ ಪಕ್ಕದಲ್ಲಿ ಅವರ ಜೀವನದ ಅತ್ಯಂತ ಕಷ್ಟಕರ ಸಮಯಗಳಲ್ಲಿ ನಿಲ್ಲುವುದು. ಆ ಅವಧಿಯಲ್ಲಿ ನನಗೆ ಕರುಣಾಶ್ರಯ ಬೆಂಗಳೂರಿಗೆ ಭೇಟಿ ನೀಡುವ ಅವಕಾಶ ಸಿಕ್ಕಿತು. ನಾನು ಆಳವಾಗಿ ಪ್ರಭಾವಿತಳಾದೆ. ಅವರು ನೀಡಿದ ಆರೈಕೆಯಿಂದ ಮಾತ್ರವಲ್ಲ, ಅವರ ಪ್ರಶಸ್ತಿ ವಿಜೇತ ವಾಸ್ತುಶಿಲ್ಪದ ಶಾಂತತೆ ಮತ್ತು ಸೌಂದರ್ಯದಿಂದ ಕೂಡ. ಹಸಿರು ಮತ್ತು ತೆರೆದ ಅಂಗಳಗಳಿಂದ ಸುತ್ತುವರೆದಿರುವ ಶಾಂತಿಯುತ ಪರಿಸರವೇ ಸ್ವತಃ ಸ್ವಸ್ಥತೆಯ ಮೂಲವಾಯಿತು. ಆ ಅನುಭವವು ನನ್ನನ್ನು ಆಳವಾಗಿ ಪ್ರೇರೇಪಿಸಿತು. ತಪಸ್ಯವು ಎಂದಿಗೂ ಕೇವಲ ನಾಲ್ಕು ಗೋಡೆಗಳು ಮತ್ತು ಹಾಸಿಗೆಗಳನ್ನು ಹೊಂದಿರುವ ಆಸ್ಪತ್ರೆಯೇ ಆಗಬಾರದು ಎಂದು ನಾನು ಆಗ ತಿಳಿದಿದ್ದೆ. ಇದು ಸಹಾನುಭೂತಿ ಮತ್ತು ಶಾಂತತೆಯ ಸ್ಥಳವಾಗಿರಬೇಕು. ಅಲ್ಲಿ ವಾಸ್ತುಶಿಲ್ಪವೇ ಆತ್ಮವನ್ನು ಸಾಂತ್ವನಗೊಳಿಸಬಲ್ಲದು. ಆದ್ದರಿಂದ ನಾವು ಭೂಮಿಯನ್ನು ಹುಡುಕಲು ಪ್ರಾರಂಭಿಸಿದೆವು. ಪ್ರಕೃತಿಯು ನಮ್ಮನ್ನು ತಬ್ಬಿಕೊಳ್ಳುವ ಸ್ಥಳ. ನಮ್ಮ ದೃಷ್ಟಿಯನ್ನು ರೂಪಿಸಲು ಅನೇಕ ಪರಿಶ್ರಮದ ತಿಂಗಳುಗಳು, ಮರು ವಿನ್ಯಾಸಗಳು ಮತ್ತು ದೀರ್ಘ ಚರ್ಚೆಗಳು ಬೇಕಾಯಿತು. ನಾವು ಅಂಗಳಗಳು, ನೀರಿನ ಕಾಯಗಳು, ವಸತಿ ನಿಲಯಗಳು, ಸಭಾಮಂದಿರಗಳು, ಸಮಾಲೋಚನೆ ಮತ್ತು ಧ್ಯಾನ ಕೋಣೆಗಳನ್ನು ಯೋಜಿಸಿದೆವು. ನೋವನ್ನು ಎದುರಿಸುತ್ತಿರುವವರಿಗೆ ಶಾಂತಿ ತರಲು ನಿರ್ಮಿಸಿದ ಪ್ರತಿಯೊಂದು ಅಂಶ.
ಆ ಆರಂಭಿಕ ದಿನಗಳಲ್ಲಿ ನಾನು ಕರ್ನಾಟಕ ಬ್ಯಾಂಕಿನ ಮಾಜಿ ಚೇರ್ಮನ್ ಮತ್ತು CEO ಆದ ಶ್ರೀ ಅನಂತಕೃಷ್ಣ ಭಟ್ ಅವರನ್ನು ಭೇಟಿಯಾದೆ. ನಾನು ನನ್ನ ದೃಷ್ಟಿಯನ್ನು ಹಂಚಿಕೊಂಡಾಗ ಅವರು ಇದು ನನ್ನ ಕನಸು ಕೂಡ ಆಗಿತ್ತು ಎಂದರು. ದುರದೃಷ್ಟವಶಾತ್ ಅವರು ಸ್ವಲ್ಪ ಸಮಯದ ನಂತರ ಕ್ಯಾನ್ಸರ್ನೊಂದಿಗಿನ ಹೋರಾಟದಲ್ಲಿ ಸೋತರು. ಆದರೆ ಅವರ ಮಾತುಗಳು ಮತ್ತು ಆಶೀರ್ವಾದಗಳು ಕಷ್ಟದ ಸಮಯಗಳಲ್ಲಿ ಮಾರ್ಗದರ್ಶಿ ಬೆಳಕಾಗಿ ಮಾರ್ಪಟ್ಟವು. ಶೀಘ್ರದಲ್ಲೇ ನಾನು ದಿವಂಗತ ಡಾಕ್ಟರ್ ಸುಧಾರಾಮ ರೈ ಅವರನ್ನು ಭೇಟಿಯಾದೆ. ಅವರ ಪ್ರೋತ್ಸಾಹವು ನನಗೆ ದಿಕ್ಕು ಮತ್ತು ಭರವಸೆ ನೀಡಿತು. ಅವರು ಸಹ ಕ್ಯಾನ್ಸರ್ನೊಂದಿಗಿನ ಹೋರಾಟದಲ್ಲಿ ಸೋತರು. ಆದರೆ ಈ ದೃಷ್ಟಿಯಲ್ಲಿ ಅವರ ನಂಬಿಕೆ ಮತ್ತು ಅವರು ನನಗೆ ನೀಡಿದ ಶಕ್ತಿ ತಪಸ್ಯದ ಮೂಲಕ ಬದುಕುತ್ತಲೇ ಇರುತ್ತವೆ. ನನ್ನ ಪತಿ ನಂತರ ನಮ್ಮ ಕನಸಿನ ಕೇಂದ್ರಕ್ಕಾಗಿ ಭೂಮಿಯನ್ನು ಗುರುತಿಸಲು ನನ್ನೊಂದಿಗೆ ಕೈಜೋಡಿಸಿದರು. ನಂಬಿಕೆ ಮತ್ತು ಪಾಲುದಾರಿಕೆಯು ಅಸಾಧ್ಯವನ್ನು ಸಾಧ್ಯವನ್ನಾಗಿ ಮಾಡುವುದನ್ನು ತೋರಿಸುತ್ತದೆ. ಡಿಸೆಂಬರ್ 18, 2019 ಅಂದು ನಾವು ತಪಸ್ಯ ಫೌಂಡೇಶನ್ ಅನ್ನು ದತ್ತಿ ಟ್ರಸ್ಟ್ ಆಗಿ ನೋಂದಾಯಿಸಿದೆವು. ನಮ್ಮ ಮಿಷನ್ಗೆ ರಚನೆ ಮತ್ತು ಸ್ಥಿರತೆ ನೀಡಲು ನಮ್ಮ CA ಇಂದ ಸಲಹೆ ಪಡೆದೆವು. ನಮ್ಮ ಪ್ರಸ್ತುತ ಟ್ರಸ್ಟಿಗಳಿಗೆ ನಾನು ಆಳವಾಗಿ ಕೃತಜ್ಞಳಾಗಿದ್ದೇನೆ. Anil UP, Vishwas US, Navichandra Hegde, CA Narayan Shetty, Mohan Shetty, doctor Ashajyothi Rai ಮತ್ತು ಪದ್ಮಿನಿ ಪ್ರಶಾಂತ್ ರಾವ್ ಮತ್ತು ನಮ್ಮ ಮಾಜಿ ಟ್ರಸ್ಟಿಗಳಾದ ದಿವಂಗತ ಡಾಕ್ಟರ್ ಸುಧಾರಾಮ ರೈ, ತೀರ್ಥರಾಮ್ ಒಳಲಂಬೆ ಮತ್ತು ಹರಿಪ್ರಸಾದ್ ಬೆಳ್ಳಿಪಾಡಿ ಅವರ ನಂಬಿಕೆ ಮತ್ತು ಆರಂಭಿಕ ಬೆಂಬಲಕ್ಕಾಗಿ. 2019ರಲ್ಲಿ ನಾವು ತಪಸ್ಯ ಕೇಂದ್ರಕ್ಕಾಗಿ ಭೂಮಿ ಪೂಜೆ ಸಮಾರಂಭವನ್ನು ನಡೆಸಿದೆವು. ಈ ಕನಸಿನ ಆಧ್ಯಾತ್ಮಿಕ ಪ್ರಾರಂಭವನ್ನು ನಿಜವಾಗಿಯೂ ಗುರುತಿಸಿದ ದಿನ. ಈ ಸಮಾರಂಭದ ಸಮಯದಲ್ಲಿ ನಾನು ನಮ್ಮ ಗೌರವಾನ್ವಿತ ಸ್ಪೀಕರ್ ಶ್ರೀ UT Khader ಅವರನ್ನು ಭೇಟಿಯಾದೆ. ನಾವು ಏನನ್ನು ರಚಿಸಲು ಪ್ರಯತ್ನಿಸುತ್ತಿದ್ದೇವೆ ಎಂದು ಅವರು ತಕ್ಷಣವೇ ಅರ್ಥ ಮಾಡಿಕೊಂಡರು ಮತ್ತು ಈ ಪ್ರದೇಶದಲ್ಲಿ ಈ ರೀತಿಯ ಸೌಲಭ್ಯವು ಸಮಯದ ಅಗತ್ಯವಾಗಿದೆ ಎಂದು ಹೇಳಿದರು. ತಾವು ಆರೋಗ್ಯ ಸಚಿವರಾಗಿದ್ದ ಅವಧಿಯಲ್ಲಿ ಅಂತಹ ಕೇಂದ್ರವನ್ನೇ ತಾವೇ ಕಲ್ಪಿಸಿದ್ದು, ಅವರು ತಕ್ಷಣ ನಮ್ಮ ಸೈಟ್ಗೆ ಪ್ರವೇಶ ರಸ್ತೆಯನ್ನು ಒದಗಿಸುವ ಮೂಲಕ ನಮಗೆ ಸಹಾಯ ಮಾಡಿದರು. ಅಂದಿನಿಂದ ಅವರು ನಿಜವಾದ ಕಾಳಜಿಯೊಂದಿಗೆ ಅನುಮತಿಗಳು ಮತ್ತು ಸವಾಲುಗಳನ್ನು ನ್ಯಾವಿಗೇಟ್ ಮಾಡಲು ನಮಗೆ ಸಹಾಯ ಮಾಡುತ್ತಾ ಪ್ರತಿ ಹಂತದಲ್ಲೂ ನಮ್ಮೊಂದಿಗೆ ಇದ್ದಾರೆ. ಯಾವಾಗಲೂ ಯಾವಾಗಲೂ ಜನರ ನಾಯಕ, ಯಾವಾಗಲೂ ಲಭ್ಯವಿರುವ ಅವರ ಮಾರ್ಗದರ್ಶನ ಮತ್ತು ನಿರಂತರ ಬೆಂಬಲಕ್ಕಾಗಿ ನಾವು ಆಳವಾಗಿ ಕೃತಜ್ಞತರಾಗಿದ್ದೇವೆ. ನಂತರ ಕೋವಿಡ್-19 ಸಾಂಕ್ರಾಮಿಕ ಬಂತು, ಎಲ್ಲವೂ ಸ್ತಬ್ಧವಾಯಿತು. ನಿರ್ಮಾಣ, ನಿಧಿ ಸಂಗ್ರಹ ಮತ್ತು ನಮ್ಮ ಯೋಜನೆಗಳು ಕೂಡ ಆ 2 ವರ್ಷಗಳು ನಮ್ಮ ತಾಳ್ಮೆ ಮತ್ತು ನಮ್ಮ ನಂಬಿಕೆಯನ್ನು ಪರೀಕ್ಷಿಸಿದವು. ಆದರೆ ನಾವು ಎಂದಿಗೂ ಭರವಸೆ ಕಳೆದುಕೊಳ್ಳಲಿಲ್ಲ. ಈ ಪ್ರಯಾಣದಲ್ಲಿ ಅತ್ಯಂತ ಮಹತ್ವದ ಮೈಲುಗಲ್ಲುಗಳಲ್ಲಿ ಒಂದು ಲಯನ್ ವಸಂತ್ ಶೆಟ್ಟಿ ಅವರ ಕೊಡುಗೆಯಾಗಿದೆ.
ನಾನು ಒಂದು ಲಯನ್ಸ್ನಲ್ಲಿ ಮೀಟಿಂಗ್ ಕರೆದು, PDGಗಳನ್ನು ಕರೆದು, ನನ್ನ ಇಂಥ ಇಂಥ ಒಂದು ನನ್ನದು ಯೋಜನೆ ಇದೆ, ನಾನು ಅದಕ್ಕೆ ಏನು ಮಾಡಬೇಕು ಅಂತ ಎಲ್ಲರ ಹತ್ರ ಹೇಳಿದಾಗ ಡಾಕ್ಟರ್ ವಸಂತ್ ಶೆಟ್ಟಿ ಗವರ್ನರ್ ಆಗಿದ್ದರು. ಆವಾಗ ಅವರು ಎದ್ದು ನಿಂತು ನಾನಿದ್ದೇನೆ. ಅವರು ಅದರ ಮೊದಲು KMC BPL ವಾರ್ಡಿಗೆ ನನ್ನ ಜೊತೆ ವಿಸಿಟ್ ಮಾಡಿದರು. ಅಲ್ಲಿದೆ ಆ ನೋವುಗಳನ್ನು ನೋಡಿ ಸ್ವತಃ ಇಲ್ಲ, ನಾನು ಇಂಟರ್ನ್ಯಾಷನಲ್ LCF ಇಂದ ನಿನಗೆ ಇದನ್ನು ನಿಧಿ ಸಂಗ್ರಹ ಮಾಡಿ ಕೊಡ್ತೇನಂತ ಎದ್ದು ನಿಂತು ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದವರು ಅವರೇ. ಈ ಬಾಲ್ಯದ ಕ್ಯಾನ್ಸರ್ ಕೇರ್ ಯೋಜನೆಯನ್ನು ಫಲೀಭೂತಗೊಳಿಸುವಲ್ಲಿ ಅವರು ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅವರು ಭರವಸೆ ನೀಡಿದ್ದಲ್ಲದೆ ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ಫೌಂಡೇಶನ್ನಿಂದ ಅನುದಾನವನ್ನು ಪಡೆಯಲು ನಮಗೆ ಸಹಾಯ ಮಾಡಿದರು. ಅದರಿಂದಾಗಿ ಇಂದು ಈ ಕಾರ್ಯಕ್ರಮ ಸಾಧ್ಯವಾಗಿದೆ. ಇದು ದೀರ್ಘ ಮತ್ತು ಕಠಿಣ ಪ್ರಕ್ರಿಯೆಯಾಗಿತ್ತು. ಲಯನ್ಸ್ ಇಂಟರ್ನ್ಯಾಷನಲ್ ಅನುದಾನಗಳಿಗಾಗಿ ಕಟ್ಟುನಿಟ್ಟಾದ ನೀತಿಯನ್ನು ಹೊಂದಿದೆ ಮತ್ತು ಆಳವಾದ ಪರಿಶೀಲನೆಯ ನಂತರ ಮಾತ್ರ ಯೋಜನೆಗಳನ್ನು ಆಯ್ಕೆ ಮಾಡುತ್ತದೆ. ಅವರ ನಿರಂತರ ಪ್ರಯತ್ನಗಳ ಮೂಲಕ ಲಯನ್ ವಸಂತ್ ಶೆಟ್ಟಿ ಅವರು ಲಯನ್ಸ್ ವಲಯಗಳಲ್ಲಿ ನಮ್ಮ ಉದ್ದೇಶಕ್ಕೆ ಪ್ರದರ್ಶನವನ್ನು ತಂದರು ಮತ್ತು LCIFನ ಗಮನವನ್ನು ಸೆಳೆದರು ಮತ್ತು ಅದಕ್ಕಾಗಿ ನಾವು ಆಳವಾಗಿ ಕೃತಜ್ಞರಾಗಿದ್ದೇವೆ. ನಾವು ಲಯನ್ಸ್ ನಿಧಿಗಳನ್ನು ಬಿಡುಗಡೆ ಮಾಡಲು ಕಾಯುತ್ತಿರುವಾಗ ಮತ್ತು ನಮ್ಮ ಸಂಪನ್ಮೂಲಗಳು ಕಡಿಮೆಯಾಗುತ್ತಿರುವಾಗ ನಾನು ಮಾರ್ಗದರ್ಶನಕ್ಕಾಗಿ ಕರುಣಾಶ್ರಯದ ಶ್ರೀ ಕಿಶೋರ್ ರಾವ್ ಅವರನ್ನು ಸಂಪರ್ಕಿಸಿದೆ. ಮರುದಿನವೇ ನನಗೆ ಸುಪ್ರಜಿತ್ ಫೌಂಡೇಶನ್ನ ಶ್ರೀ ಅಜಿತ್ ರೈ ಅವರಿಂದ ಕರೆ ಬಂತು. ಆ ನಿರ್ಣಾಯಕ ಸಮಯದಲ್ಲಿ ನಮಗೆ ಹೆಚ್ಚು ಶಕ್ತಿ ಬೇಕಾಗಿರುವಾಗ ಸುಪ್ರಜಿತ್ ಫೌಂಡೇಶನ್ ಮುಂದೆ ಬಂದು ಕೋವಿಡ್ ನಂತರ ನಮ್ಮನ್ನು ಬಲಪಡಿಸಿತು. ನಮ್ಮ ಮಿಷನ್ ಅನ್ನು ಮತ್ತೆ ಎದ್ದು ಮುಂದುವರಿಸಲು ನಮಗೆ ವೇಗವನ್ನು ನೀಡಿತು. ನವೆಂಬರ್ 2021ರಲ್ಲಿ ನಾವು ಲಯನ್ಸ್ ಮತ್ತು KMCಯೊಂದಿಗೆ ಸಹಭಾಗಿತ್ವದಲ್ಲಿ ಬಾಲ್ಯದ ಕ್ಯಾನ್ಸರ್ ಜಾಗೃತಿಗಾಗಿ ಶೌರ್ಯ ಅನ್ನೋ ಒಂದು ಕಾರ್ಯಕ್ರಮ ಆಯೋಜಿಸಿದೆವು. ಈ ಕಾರ್ಯಕ್ರಮ ಅದು ಮ್ಯಾರಥಾನ್ ಆಗಿತ್ತು. ಈ ಕಾರ್ಯಕ್ರಮ 1.6 ಲಕ್ಷವನ್ನು ಸಂಗ್ರಹಿಸಿತು. ಇದು ನಮ್ಮ ಪ್ರಯತ್ನಗಳನ್ನು ಮುಂದುವರಿಸಲು ನಮಗೆ ಪ್ರೋತ್ಸಾಹವನ್ನು ನೀಡಿತು. ಅದೇ ತಿಂಗಳು ನಾವು ತಪಸ್ಸು ಕೇಂದ್ರಕ್ಕಾಗಿ ಅಡಿಗಲ್ಲು ಹಾಕುವ ಸಮಾರಂಭವನ್ನು ಹೊಂದಿದ್ದೆವು. 2 ವರ್ಷಗಳ ವಿಳಂಬದ ನಂತರ ನಿರ್ಮಾಣದ ಸ್ಪಷ್ಟ ಆರಂಭವನ್ನು ಗುರುತಿಸಿದೆವು. 2023ರ ಕೊನೆಯಲ್ಲಿ ನಾನು ಯೆನೆಪೋಯ ಡೀಮ್ಡ್ ಟು ಬಿ ಯೂನಿವರ್ಸಿಟಿಯ ಕುಟುಂಬವು ನಾವು ಎಂದಿಗೂ ಮರೆಯದ ರೀತಿಯಲ್ಲಿ ನಮ್ಮ ಸಹಾಯದ ಕೈಯನ್ನು ವಿಸ್ತರಿಸಿತು. ಪ್ರೊಫೆಸರ್ ಚಾನ್ಸಲರ್ ಮೊಹಮ್ಮದ್ ಫರಾದ್ ಮತ್ತು ವೈಸ್ ಚಾನ್ಸಲರ್ ಡಾಕ್ಟರ್ ವಿಜಯ್ ಕುಮಾರ್ ಅವರು ಉದಾರವಾಗಿ ನರಿಂಗಾನದಲ್ಲಿರುವ ಯೆನೆಪೋಯ ಆಯುರ್ವೇದ ವೈದ್ಯಕೀಯ ಕಾಲೇಜ್ ಮತ್ತು ಆಸ್ಪತ್ರೆಯಲ್ಲಿ ನಮಗೆ ಒಂದು ವಾರ್ಡ್ ನೀಡಿದರು. ಅಲ್ಲಿ ನಮಗೆ ನರಿಂಗಾನದಲ್ಲಿ ಯೆನೆಪೋಯ ಆಯುರ್ವೇದ ವೈದ್ಯಕೀಯ ಕಾಲೇಜ್ ಮತ್ತು ಆಸ್ಪತ್ರೆಯಲ್ಲಿ ನಮಗೆ ಒಂದು ವಾರ್ಡ್ ನೀಡಿದರು. ನಿರ್ಮಾಣಕ್ಕಾಗಿ ಕಾಯದೆ ಕಾರ್ಯಾಚರಣೆಗಳನ್ನು ಪ್ರಾರಂಭಿಸಲು ನಮಗೆ ಅನುವು ಮಾಡಿಕೊಟ್ಟರು. ಅಲ್ಲಿ free ward, free medicine, free food ಎಲ್ಲವೂ ಫ್ರೀಯಾಗಿ ನಮಗೆ ಕೊಟ್ಟು ನಾವು ಒಂದು ವರ್ಷ ಅಲ್ಲಿಂದ ಆಪರೇಷನ್ ಮಾಡಿ ಮತ್ತೆ ಇಲ್ಲಿಗೆ ಶಿಫ್ಟ್ ಮಾಡಿದ್ದು. ಅಲ್ಲಿ ಎಲ್ಲವೂ ನಮಗೆ ಉಚಿತವಾಗಿ ಅವರು ಸಹಕಾರ ನೀಡಿದರು.
ಅವರು ತಮ್ಮ ಅತ್ಯುತ್ತಮ ವೈದ್ಯರಲ್ಲಿ ಒಬ್ಬರಾದ ಡಾಕ್ಟರ್ ಪ್ರಜ್ಞಾಕಿನಿ ಅವರನ್ನು ನಿಯೋಜಿಸಿದರು. ಅವರು ನಮ್ಮ ದಾದಿಯರಿಗೆ ಮಾರ್ಗದರ್ಶನ ನೀಡಿದರು ಮತ್ತು ನಮ್ಮ ತಂಡವನ್ನು ನಿರ್ಮಿಸಲು ಸಹಾಯ ಮಾಡಿದರು. ಅವರ ಪಾಕೆಟಿಂದ 1 ಲಕ್ಷ ಕೊಟ್ಟು, ನೀನು ಒಂದ ಬಾವಿಗೆ ಹಾರು, ಇಲ್ಲದ್ರೆ ಮುಂದೆ ಹೋಗು, ಅದನ್ನು ಹೇಳಿ ಅವರದೇ ಓನ್ 1 ಲಕ್ಷವನ್ನು ಫಸ್ಟ್ ಕೊಟ್ಟದ್ದು ಅವರೇ ನನಗೆ, ವಿಜಯ್ ಕುಮಾರ್ ಅವರು, ಡಾಕ್ಟರ್ ವಿಜಯ್ ಕುಮಾರ್. ಯೆನೆಪೋಯ ಎಲ್ಲ ರೀತಿಯಲ್ಲೂ ನಮ್ಮನ್ನು ಬೆಂಬಲಿಸಿದೆ. ಉಚಿತ ವೈದ್ಯಕೀಯ ಸರಬರಾಜು, ಉಪಕರಣಗಳು ಮತ್ತು ಅವರ ಪರಿಣತಿ ಮತ್ತು ಸಂಪನ್ಮೂಲಗಳಿಗೆ ಪ್ರವೇಶವನ್ನು ಕೊಟ್ಟಿತು ನಮಗೆ. ನಮ್ಮ ಕಟ್ಟಡವು ಸಿದ್ಧವಾಗುವ ಮೊದಲೇ ನಾವು ನಮ್ಮ ಹೋಮ್ ಕೇರ್ ಮತ್ತು ಒಳರೋಗಿಗಳ ಪ್ಯಾಲಿಟಿವ್ ಸೇವೆಗಳನ್ನು ಪ್ರಾರಂಭಿಸಿದೆವು. ನಾವು ಕಾಯಲು ಬಯಸಲಿಲ್ಲ, ಏಕೆಂದರೆ ಜನರಿಗೆ ಈಗ ಸಹಾಯ ಬೇಕಾಗಿತ್ತು. ಇಂದಿನವರೆಗೆ ನಾವು 140 ರೋಗಿಗಳನ್ನು ಆರೈಕೆ ಮಾಡಿದ್ದೇವೆ. ಪ್ರತಿಯೊಬ್ಬರ ವಿವಿಧ ಜೀವನ ಹಂತಗಳಿಂದ ತಪಸ್ಯದಲ್ಲಿನ ಪ್ರತಿಯೊಂದು ಸೇವೆಯು ಸಂಪೂರ್ಣವಾಗಿ ಉಚಿತವಾಗಿ ನೀಡಲಾಗುತ್ತದೆ, ಏಕೆಂದರೆ ಸೌಕರ್ಯ, ಘನತೆ ಮತ್ತು ಆರೈಕೆ ಎಲ್ಲರ ಹಕ್ಕು ಎಂದು ನಾವು ನಂಬುತ್ತೇವೆ. ನಾವು ಮೊದಲು ಪ್ರಾರಂಭಿಸಿದಾಗ ನಮ್ಮ ಗಮನವು ಬಾಲ್ಯದ ಕ್ಯಾನ್ಸರ್ ರೋಗಿಗಳ ಮೇಲೆ ಇತ್ತು. ಆದರೆ ಶೀಘ್ರದಲ್ಲೇ ಅನೇಕ ವೈದ್ಯರು ಮತ್ತು ಸಾರ್ವಜನಿಕರು ನಮ್ಮನ್ನು ಸಂಪರ್ಕಿಸಿದರು. ಅದೇ ರೀತಿಯ ಆರೈಕೆಯ ಅಗತ್ಯವಿರುವ ಅನೇಕ ವಯಸ್ಕ, ಫಾರ್ the elderly people, ವಯಸ್ಕ ರೋಗಿಗಳು ಇದ್ದಾರೆ ಎಂದು ಹೇಳಿದರು. ಅವರ ಮಾತುಗಳನ್ನು ಆಲಿಸಿ ನಾವು ತಪಸ್ಯದ ವ್ಯಾಪ್ತಿಯನ್ನು ವಿಸ್ತರಿಸಲು ನಿರ್ಧರಿಸಿದೆವು ಮತ್ತು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರ ಬೆಂಬಲದಿಂದಾಗಿ ಅವರು MRPLನಿಂದ ನಿರ್ಣಾಯಕ ಧನ ಸಹಾಯವನ್ನು ಪಡೆಯಲು ನಮಗೆ ಸಹಾಯ ಮಾಡಿದರು. ನಾವು ಈಗ ಮಕ್ಕಳು ಮತ್ತು ವಯಸ್ಕರು ಇಬ್ಬರಿಗೂ ಕ್ಯಾನ್ಸರ್ನೊಂದಿಗೆ ಸೇವೆ ಸಲ್ಲಿಸಲು ನಮ್ಮ ಮುಂದಿನ ಹಂತದೊಂದಿಗೆ ಮುಂದುವರಿಯಲು ಸಾಧ್ಯವಾಗುತ್ತಿದೆ. ನಮ್ಮ ದಾನಿಗಳು ನಿರಂತರವಾದ ಧನ ಸಹಾಯ ಮಾದರಿಗಳನ್ನು ನಿರ್ಮಿಸಲು ಮತ್ತು ಪ್ರತಿ ವರ್ಷ ಅದೇ ಸಣ್ಣ ವಲಯದ ದಾನಿಗಳನ್ನು ಅವಲಂಬಿಸದಂತೆ ನಮಗೆ ಸಲಹೆ ನೀಡಿದಾಗ ನಾನು ಕಲಿಯಲು ಮಾದರಿಗಳನ್ನು ಹುಡುಕಿದೆ. ಟಾಟಾ ಮುಂಬೈ ಮ್ಯಾರಥಾನ್ ಕಾರ್ಯಕ್ರಮವು ಪರಿಣಾಮಕಾರಿ ಮತ್ತು ಸುಸ್ಥಿರ ಎರಡೂ ಆಗಿರುವುದನ್ನು ನಮಗೆ ತೋರಿಸಿತು. ಅದರಿಂದ ಪ್ರೇರಿತರಾಗಿ ಮತ್ತು ಶ್ರೀ ನವೀನ್ ಚಂದ್ರ ಹೆಗ್ಡೆ ಅವರ ಬೆಂಬಲದೊಂದಿಗೆ ನಾವು ಮಂಗಳೂರು ಟ್ರಯಥ್ಲಾನ್ ಮತ್ತು ನಂತರ ಮಂಗಳೂರು ಬೀಚ್ ಫೆಸ್ಟಿವಲ್ ಅನ್ನು ರಚಿಸಿದೆವು. ಕ್ರೀಡೆ, ಆರೋಗ್ಯ ಮತ್ತು ಸಮುದಾಯ ಮನೋಭಾವವನ್ನು ಸಂಯೋಜಿಸುವ ಕಾರ್ಯಕ್ರಮಗಳು ಮತ್ತು ಈಗ ತಪಸ್ಯದ ಮಿಷನ್ ಅನ್ನು ಸುಸ್ಥಿರಗೊಳಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ನಮಗೆ CSR fund, donors ಎಲ್ಲ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಗೆ ಎಲ್ಲರೂ ಡೊನೇಟ್ ಮಾಡ್ತಾರೆ. ಆದರೆ ಅದು ಸಸ್ಟೈನ್, ನನಗೆ ಫಸ್ಟ್ ನಾನು ಹೋಗುವಾಗ ಎಲ್ಲರೂ ಕೇಳ್ತಾರೆ, ಇದು ಸಸ್ಟೈನ್ ಹೇಗೆ ಮಾಡ್ತೀವಿ? ನಮಗೆ ತಿಂಗಳಿಗೆ ಈಗ 13 ಬೆಡ್ಡಿಗೆ 10 ಲಕ್ಷವರೆಗೆ ಬೇಕಾಗ್ತದೆ. ನಾವು Mangalore ಒಂದು ಚಿಕ್ಕ ಸಿಟಿ ಆಗಿರುವಾಗ ದಿನ ಒಬ್ಬರ ಹತ್ರ ಹೋಗಿ ನೀವು ಇಷ್ಟು ಕೊಡಿ, ನೀವು ದಿನ ಒಬ್ಬರ ಡೋರನ್ನು ತಟ್ಟಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾನು ಯೋಚನೆ ಮಾಡಿದೆ, ಏನಾದರೂ ಒಂದು ಇವೆಂಟ್ ಅಥವಾ ಏನಾದರೂ ಮಾಡಿ ಸ್ವಲ್ಪ ಫಂಡ್ ರೈಸ್ ಮಾಡಬೇಕು, ಇಲ್ಲಾಂದರೆ ಸಸ್ಟೈನ್ ಆಗೋದು. ಬಿಲ್ಡಿಂಗ್ ಕಟ್ಟಿ ಹಾಕಿದರೆ ಅದನ್ನು ಮುಂದೆ ಕೊಂಡೋಗಬೇಕು. ಅದಕ್ಕಾಗಿ ನಾನು ಮ್ಯಾರಥಾನನ್ನು ಫಂಡ್ ರೈಸಿಂಗ್ ಇವೆಂಟ್ ಆಗಿ ನಾನು ನವೀನ್ ಚಂದ್ರ ಹೆಗ್ಡೆ ಅವರು ಅದಕ್ಕೆ ನನ್ನ ಬೆನ್ನೆಲುಬಾಗಿ ನಿಂತು Mangalore ಟ್ರಯಥ್ಲಾನ್ ಮತ್ತು ಬೀಚ್ ಫೆಸ್ಟಿವಲನ್ನು ನಾವು 3 ವರ್ಷದಿಂದ ನಾವು ಕಂಟಿನ್ಯೂ ಮಾಡ್ತಾ ಬಂದಿದ್ದೇವೆ.
ಇಷ್ಟು 3 ವರ್ಷ ನಮಗೇನು ದೊಡ್ಡ ಫಂಡ್ ರೈಸಿಂಗ್ ಮಾಡಲಿಕ್ಕಾಗಲಿಲ್ಲ. ಅದು ನಮಗೆ ಸ್ಟಾರ್ಟಿಂಗಲ್ಲೇ ಗೊತ್ತಿತ್ತು. ಯಾಕೆಂದರೆ ಅದು Mangalore ಮತ್ತು ತಣ್ಣೀರುಬಾವಿ ಬೀಚ್ ಎಲ್ಲರಿಗೂ ಗೊತ್ತಿಲ್ಲ. ಟ್ರಯತ್ಲಾನ್ ಅಂದರೆ ಇಂಟರ್ನ್ಯಾಷನಲ್ ಕ್ರೀಡೆ ಅದು. ಅದರ ಪರಿಚಯ ಮಾಡಲಿಕ್ಕೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನಾವು ಸ್ಟ್ರಗಲ್ ಮಾಡಲೇಬೇಕು, ಸ್ಟ್ರಗಲ್ ಮಾಡಿದ್ದೇವೆ. ಇನ್ನು ಮುಂದಕ್ಕೆ ನಾವು ಅದರ ಪರಿಣಾಮವನ್ನು ಒಳ್ಳೆಯದಾಗಿ ಪಾಸಿಟಿವ್ ಆಗಿ ತಗೊಳ್ತಾ ಇದ್ದೇವೆ. ಕರ್ನಾಟಕ ಸರ್ಕಾರದ ಪ್ರವಾಸೋದ್ಯಮ ಸಚಿವಾಲಯ ಮತ್ತು ಕ್ರೀಡೆ ಮತ್ತು ಯುವ ಸಬಲೀಕರಣ ಸಚಿವಾಲಯವು ಏಪ್ರಿಲ್ 8 ಮತ್ತು 2023 ಅಂದು ನಡೆದ IDFC first bank Mangaluru triathlon ಅನ್ನು ಬೆಂಬಲಿಸಿದಾಗ ಒಂದು ಹೆಮ್ಮೆಯ ಮೈಲುಗಲ್ಲು ಬಂತು. ಈ ಪಾಲುದಾರಿಕೆಯು ಮುಂಬರುವ ವರ್ಷಗಳಲ್ಲಿ Mangalore ಬೀಚ್ ಫೆಸ್ಟಿವಲ್ ಮತ್ತು Mangalore ಟ್ರಯತ್ಲಾನ್ ಅನ್ನು ಆಯೋಜಿಸಲು ನಮಗೆ ಅವಕಾಶ ಮಾಡಿಕೊಟ್ಟಿತು. ದೇಶದಾದ್ಯಂತ ಕ್ರೀಡಾಪಟುಗಳನ್ನು ತರುತ್ತಾ, ಪ್ರವಾಸೋದ್ಯಮವನ್ನು ಉತ್ತೇಜಿಸುತ್ತಾ ಮತ್ತು ಸಾಮಾಜಿಕ ಸೇವೆ ಮತ್ತು ಕ್ರೀಡೆಗಳು ಹೇಗೆ ಒಟ್ಟಿಗೆ ಬೆಳೆಯಬಹುದು ಎಂಬುದನ್ನು ತೋರಿಸಿತು. ರೋಗಿಗಳು ಕಮ್ಮಿ ಇದ್ದಾಗಲೂ ಬಿಲ್ಗಳು ಇನ್ನೂ ಬರುತ್ತಲೇ ಇರುತ್ತವೆ. ನಮ್ಮನ್ನು ಮುಂದುವರಿಸಿದ್ದು ಪ್ರತಿ ದಾನಿ, ಸ್ವಯಂ ಸೇವಕರು ಮತ್ತು ತಪಸ್ಯದ ಪಕ್ಕದಲ್ಲಿ ನಿಂತ ಪ್ರತಿಯೊಬ್ಬ ಹಿತೈಷಿಯ ನಂಬಿಕೆ ಮತ್ತು ಸದ್ಭಾವನೆ. ಮತ್ತು ಇಂದು ಲಯನ್ಸ್ ಬಾಲ್ಯದ ಕ್ಯಾನ್ಸರ್ ಕೇರ್ ಯೂನಿಟ್ನ ಉದ್ಘಾಟನೆಗಾಗಿ ನಾವು ಇಲ್ಲಿ ಒಟ್ಟುಗೂಡಿರುವಾಗ ನನಗೆ ಕೃತಜ್ಞತೆಯಿಂದ ತುಂಬಿ ಬರುತ್ತದೆ. ಇದು ಕೇವಲ ಕಟ್ಟಡವಲ್ಲ, ಇದು ಸಹಾನುಭೂತಿ ಮತ್ತು ನಂಬಿಕೆಯ ಮೇಲೆ ನಿರ್ಮಿಸಲಾದ ಮನೆಯಾಗಿದೆ. ಅಲ್ಲಿ ಪ್ರತಿಯೊಂದು ಮಗು ಮತ್ತು ಪ್ರತಿಯೊಬ್ಬ ರೋಗಿಯನ್ನು ಗೌರವ, ಪ್ರೀತಿ ಮತ್ತು ಭರವಸೆಯೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಚಿಕಿತ್ಸೆ ನೀಡುವುದಲ್ಲ, ಆರೈಕೆ ಮಾಡಲಾಗುವುದು. ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನಮ್ಮ ಗೌರವಾನ್ವಿತ ಸಚಿವರು ಬಂದು ಹೋದ್ರು ಇವಾಗ. ಸಂಸದರಿಗೆ, ಶಾಸಕರಿಗೆ, ನಮ್ಮ ವೈದ್ಯರಿಗೆ, ಲಯನ್ಸ್ ಸದಸ್ಯರಿಗೆ, ಟ್ರಸ್ಟಿಗಳಿಗೆ, ನಮ್ಮ ತಪಸ್ಸು ಸಿಬ್ಬಂದಿಗೆ, ಸೇವಕರಿಗೆ ಮತ್ತು ಈ ಕನಸಿನ ಮೇಲೆ ನಂಬಿಕೆ ಇಟ್ಟ ಪ್ರತಿಯೊಬ್ಬರಿಗೂ. ಇಂದು ನಾನು ಸುತ್ತು ನೋಡಿದಾಗ ನನಗೆ ಗೋಡೆಗಳು ಮತ್ತು ಕೊಠಡಿಗಳು ಮಾತ್ರ ಕಾಣಿಸುತ್ತಿಲ್ಲ, ಧೈರ್ಯ, ಪ್ರೀತಿ ಮತ್ತು ಮಾನವೀಯತೆಯ ಕತೆಗಳು ಕಾಣಿಸುತ್ತಿವೆ. ತಪಸ್ಯ ಸೇವೆಯಿಂದ ಹುಟ್ಟಿತು ಮತ್ತು ಅದು ಮುಂದುವರಿಯುತ್ತದೆ. ವಿನಯ, ಕರುಣೆ ಮತ್ತು ನಿಷ್ಠೆಯಿಂದ ನಾವು ಎಲ್ಲರೂ ಸೇರಿ ಪ್ರೀತಿಯ ಮತ್ತು ಸೇವೆಯ ಬೆಳಕನ್ನು ಎಂದೆಂದಿಗೂ ಬೆಳಗಿಸುತ್ತಿರೋಣ ಎಂದು ಇಂದು ವಾಗ್ದಾನ ಮಾಡೋಣ. ತಪಸ್ಸದೊಳಗೆ ಕಾಲಿಟ್ಟ ಪ್ರತಿಯೊಬ್ಬರು ಆರೈಕೆ, ನೆಮ್ಮದಿ ಮತ್ತು ಆಶೀರ್ವಾದವನ್ನು ಅನುಭವಿಸಲಿ. ನಮ್ಮ ಎದೆಯಾಳದಿಂದರಿಗೆ ಎಲ್ಲರಿಗೂ ಧನ್ಯವಾದಗಳು.